ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೆ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೇ ಗಣಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ. ಕಾಯಿ ಬೆಲ್ಲ ಬಾಳೆಹಣ್ಣು ಕಾಯಿ ಕಡುಬು ಮೋದಕ, ಕಾಯಿ ಬೆಲ್ಲ ಬಾಳೆಹಣ್ಣು ಕಾಯಿ ಕಡುಬು ಮೋದಕ, ಬಾಯಿ ತುಂಬ ಚಪ್ಪರಿಸೋ ಮಾಯಗಾರ ಗಣಪ, ಬಾಯಿ ತುಂಬ ಚಪ್ಪರಿಸೋ ಮಾಯಗಾರ ಗಣಪ, ಮಾಯಗಾರ ಗಣಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೆ ಗಣಪ, ಮುತ್ತನ್ನೀವೆ ಗಣಪ. ಇಲಿಯ ಬೆನ್ನನ್ನೇರಿ ಹೊರಟ ಕಲಿಗಳ ಮೆಟ್ಟಿದ ಗಣಪ, ಇಲಿಯ ಬೆನ್ನನ್ನೇರಿ ಹೊರಟ ಕಲಿಗಳ ಮೆಟ್ಟಿದ ಗಣಪ, ಇಳೆಯ ಜನರ ಪೊರೆಯೋ ನೀನು ಗೆಳೆಯ ಬಾಲ ಗಣಪ, ಇಳೆಯ ಜನರ ಪೊರೆಯೋ ನೀನು ಇಳೆಯ ಬಾಲ ಗಣಪ, ಇಳೆಯ ಬಾಲ ಗಣಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೆ ಗಣಪ, ಮುತ್ತನ್ನೀವೆ ಗಣಪ. ಸುತ್ತಿ ಸುತ್ತಿ ಸುಸ್ತಾಗ್ವದೋ ಇತ್ತ ಬಾರೋ ಗಣಪ, ಸುತ್ತಿ ಸುತ್ತಿ ಸುಸ್ತಾಗ್ತದೋ ಇತ್ತ ಬಾರೋ ಗಣಪ, ನಿನ್ನ ಮುತ್ತಾತ ಶ್ರೀ ಗುರುಪ್ರಿಯಗೆ ನಾ ಹತ್ತಿರವಾಗಿಸೋ ಗಣಪ, ನಿನ್ನ ಮುತ್ತಾತ ಶ್ರೀ ಗುರುಪ್ರಿಯಗೆ ನಾ ಹತ್ತಿರವಾಗಿಸೋ ಗಣಪ, ನ ಗುರುಪ್ರಿಯಗೆ ನಾ ಹತ್ತಿರವಾಗಿಸೋ ಗಣಪ, ಹತ್ತಿರವಾಗಿಸೋ ಗಣಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಇತ್ತ ಬಾರೋ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೆ ಗಣಪ, ದಿಟ್ಟ ನಿನ್ನ ಮುಖವ ತೋರೋ ಮುತ್ತನ್ನೀವೇ ಗಣಪ, ಮುತ್ತನ್ನೀವೇ ಗಣಪ, ಮುತ್ತನ್ನೀವೇ ಗಣಪ.